uttarakarnataka ದಲ್ಲಿ ತೀವ್ರ ಸ್ವರೂಪವನ್ನ ಪಡೆದುಕೊಳ್ತಾ ಇದೆ ರೈತರ ಹೋರಾಟ. ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಮಂಟೂರು ಕ್ರಾಸ್ ಬಳಿ ಟೈರ್ಗಳಿಗೆ ಬೆಂಕಿ ಹಚ್ಚಿ ರಸ್ತೆ ತಡೆದು ರೈತರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರತಿ ಟನ್ನಿಗೆ ಮೂರು ಸಾವಿರದ ಐನೂರು ರೂಪಾಯಿಗಳನ್ನ ನೀಡುವಂತೆ ಪಟ್ಟು ಹಿಡಿದಿದ್ದಾರೆ ರೈತರು. ಸಚಿವರ ಸಂಧಾನಕ್ಕೂ ಕೂಡ ಬಗ್ಗದಂತಹ ರೈತರು ನಮ್ಮ ಬೇಡಿಕೆ ಈಡೇರದೇ ಇದ್ರೆ ಉಗ್ರ ಹೋರಾಟವನ್ನ ಮಾಡುವುದಾಗಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡಿದ್ದಾರೆ. ಅಲ್ಲದೆ ಟನ್ ದರಕ್ಕೆ ಮೂರು ಸಾವಿರದ ಐನೂರು ರೂಪಾಯಿ ನೀಡಲೇಬೇಕು ಎಂದು ಆಗ್ರಹಿಸಿದ್ದಾರೆ. ಇನ್ನು ರೈತರ ಪರ ಹೋರಾಟಕ್ಕೆ ಮಹಿಳೆಯರು ಕೂಡ ಈಗಾಗಲೇ ಕೈ ಜೋಡಿಸಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಲೋಕಾಪುರ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ರಸ್ತೆ ಬಂದ್ ಮಾಡಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಇನ್ನು belagavi, ರಾಯಚೂರು, ವಿಜಯಪುರ ಸಂಪರ್ಕ ಕಲ್ಪಿಸುವ ಪ್ರಮುಖ ವೃತ್ತವನ್ನ ಬಂದ್ ಮಾಡಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮಹಿಳೆಯರು ಕೂಡ ಈಗಾಗಲೇ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿಯನ್ನ ನಡೆಸ್ತಾ ಇದ್ದಾರೆ. ಆದಷ್ಟು ಬೇಗ ನಮ್ಮ ರೈತರಿಗೆ ಒಂದು ನ್ಯಾಯವನ್ನ ಕೊಡಿಸಲೇಬೇಕು, ಅವರ ಬೆಳೆ ಏನಿದೆ ಅಂದ್ರೆ ಕಬ್ಬಿನ ಬೆಳೆಗೆ ಆದಷ್ಟು ಬೇಗ ಬೆಂಬಲ ಬೆಲೆಯನ್ನ ನೀಡಲೇಬೇಕು ಅಂತ ಸಾಕಷ್ಟು ರೈತರು ಹಾಗೂ ಮಹಿಳೆಯರು ಕೂಡ ಇದೀಗ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸಿ ಸರ್ಕಾರದಿಂದ ಈ ಮನವಿಗೆ ಆದಷ್ಟು ಬೇಗ ಸ್ಪಂದಿಸಬೇಕು ಅಂತ ಮನವಿಯನ್ನ ಮಾಡಿಕೊಂಡಿದ್ದಾರೆ.
ಮಧ್ಯಾಹ್ನ ಸಾಯಂಕಾಲ ಹಿಂದಿಂದನೂ.
ನಿಮ್ಗ ಬೆಂಬಲವನ್ನ ಸೂಚಿಸ್ತೀವಿ. ಏನೇ ಒಂದಾಗ್ಲಿ ಅದಕ್ಕೆ ನಾವು ಎಲ್ಲರೂ ಕೂಡ ಅದೀವಿ. ದೇಶ ಒಂದ ದೇಶ ಬೆನ್ನೆಲುಬು ಅಂತ ಕರಿತೀವಿ. ಆ ದೇಶದ ಸರ್ಕಾರ ಹಿಂಗ್ ಮಾಡ್ತಾ ಏನೋ ಗೊತ್ತಿಲ್ಲ, ಬಟ್ ರೈತನಿಗೆ ಒಂದು ಖುಷಿ ಆಯ್ತಪ್ಪ ಅಂತಂದ್ರ ನಾಡ ಖುಷಿ ಆಗ್ತದ ಅಂತ ಹೇಳ್ತಾ ನಾವ್ ಒಂದೆರಡ್ ಮಾತು ಮುಗಿಸೋಣ. ಜೈ ಹಿಂದ್.
ಇಲ್ಲಿ uttarakarnataka ಭಾಗದೊಳಗ ಬೆಳಗಾವಿ ಗುರ್ಲಾಪುರ ಕ್ರಾಸಿನಲ್ಲಿ ಏನು ಹೋರಾಟ ಪ್ರಾರಂಭ ಆಗಿ ಇವತ್ತಿಗೆ ಒಂಬತ್ತು ದಿನ ಆಯ್ತು. ಆದ್ರೆ ಮೊದಲೇ ನಾಲ್ಕು ದಿನ ಅವ್ರೇನಾರ ಕುಂದಿರ್ತಾರ ಎದ್ದು ಹೋಗ್ತಾರ ಅಂತಕ್ಕಂತ ಅಸಡ್ಡೆ ಭಾವನೆ ಇತ್ತು ಸರ್ಕಾರಕ್ಕಾಗ್ಲಿ, ಶಾಸಕರಿಗಾಗ್ಲಿ, ಉಸ್ತುವಾರಿ ಸಚಿವರಿಗಾಗ್ಲಿ, ಸಕ್ಕರೆ ಸಚಿವರಿಗಾಗ್ಲಿ. ಆದ್ರೆ ದಿವಸ ದಿವಸಕ್ಕೆ ಜನ ಕಡಿಮೆ ಆಕತ್ತ ಅವ್ರ ತಲೆಯಾಗಿತ್ತು. ದಿನ ದಿನ ಜನ ಹೆಚ್ಚಾಗಕತ್ತಿದ ಮೇಲೆ ಸರ್ಕಾರ ಮೊನ್ನೆ ನಿನ್ನಿನ ದಿವಸ ಸಕ್ಕರೆ ಮಂತ್ರಿ ಅವರು ಬಂದು ನಾನು ಲೇಟ್ ಆಗಿ ಬಂದದಕ್ಕೆ ತಪ್ಪಾಗೈತಿ, ನನ್ನನ್ನ ಕ್ಷಮಾ ಮಾಡ್ರಿ, ಮತ್ತೆ ನಿಮ್ಮ ಪರವಾಗಿ ನಾನು ಯಾವತ್ತೂ ಕೆಲಸ ಮಾಡ್ತೀನಿ ಅಂತೇಳಿ ಎರಡು ದಿನ ಟೈಮ್ ಬೇಡ್ಕೊಂಡಿದ್ದಾರೆ. ಆ ಕಾರಣಕ್ಕೆ ನಾವು ಇವತ್ತಿನ ದಿವಸ ಇಡೀ ಲಕ್ಷಾನುಗಟ್ಟಲೆ ರೈತರು ರಾಜ್ಯ ಹೆದ್ದಾರಿ ಮತ್ತು ಸ್ಟೇಟ್ ಹೈವೇಗಳನ್ನು ಬಂದ್ ಮಾಡ್ಬೇಕಂತಕ್ಕಂಥದ್ದು ನಿರ್ಣಯ ತಗೊಂಡಿದ್ದೀವಿ. ಅದಕ್ಕೆ ಬೆದರಿತಕ್ಕ ಸರ್ಕಾರ ಸಚಿವರನ್ನ ಕಳಿಸಿ ನಮ್ಮನ್ನ ಸಂಧಾನಕ್ಕ ಇಲ್ಲ ನಾವು ಏನಾದ್ರೂ ಮಾಡಿ ಬೆಲೆಯನ್ನ ನಿಗದಿ ಮಾಡ್ತೀವಿ, ನೀವು ಮುಂದಿನ ಕ್ರಮ ಕೈಗೊಳ್ಬೇಡ್ರಿ ಅಂತೇಳಿ ವಿನಂತಿ ಮಾಡ್ಕೊಂಡಾಗ ಎರಡು ದಿನ ಟೈಮ್ ಕೊಟ್ಟಿವಿ. ಎರಡು ದಿನ ಟೈಮ್ ಕೊಟ್ಟಿವಿ. ಅಕಸ್ಮಾತ್ ಏನಾದ್ರೂ ಒಂದಿನ ನಮಗ ಬೆಲೆ ನಿಗದಿ ಆಗದೆ ಹೋದ್ರೆ ಮುಂದಿನ ಹೋರಾಟ ಬಹಳ ಇದಕ್ಕಿಂತ ಉಗ್ರ ಸ್ವರೂಪವನ್ನು ತಾಳ್ತತಿ, ಮತ್ತೆ ಸರ್ಕಾರ ಅದಕ್ಕೆಲ್ಲ ಅವಕಾಶ ಕೊಡಬಾರ್ದು ಅನ್ನುವಂಥದ್ದು ನಂದ ಆಗ್ರಹ ಸರ್ಕಾರಕ್ಕೆ.